ಪ್ರಪ್ರಥಮ ಬಾರಿಗೆ ಮೊಳಕಾಲ್ಮೂರು ಪೊಲೀಸ್ ಇಲಾಖೆ ವತಿಯಿಂದ ವಿನೂತನ ಪ್ರಯೋಗ. ಮೊಳಕಾಲ್ಮೂರು ಪಟ್ಟಣದ ಪೊಲೀಸ್ ಇಲಾಖೆಯತ್ತ ಒಂದು ವೃತ್ತ ನಿರೀಕ್ಷಕ ಆರ್ ನಾಗರಾಜ್ ರವರ ನೇತೃತ್ವದಲ್ಲಿ ದ್ವಿಚಕ್ರ ವಾಹನ ಸವಾರರ ಸುರಕ್ಷತೆಯ ದೃಷ್ಟಿಯಿಂದ ಹೆಲ್ಮೆಟ್ ಧರಿಸುವ ಕುರಿತು ಜಾಗೃತಿಯನ್ನು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ಮೊಳಕಾಲ್ಮೂರು ಪಟ್ಟಣದ ಪೊಲೀಸ್ ಇಲಾಖೆಯು ಒಂದು ಹೆಲ್ಮೆಟ್ ಧರಿಸಿದ ದ್ವಿಚಕ್ರ ವಾಹನ ಸವಾರರಿಗೆ ದಂಡದ ರೂಪದಲ್ಲಿ ಹೆಲ್ಮೆಟ್ ಅನ್ನು ನೀಡಲಾಯಿತು. ಈ ವಿನೂತನ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಗೆ ಕಾರಣವಾಗಿದೆ. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ವೃತ್ತ ನಿರೀಕ್ಷಕರಾದಂತಹ ಆರ್ ನಾಗರಾಜ್, ಪಿಎಸ್ಐ ಮಹೇಶ್ ಲಕ್ಷ್ಮಣ ಹೊಸಪೇಟೆ ಮತ್ತು ಮೊಳಕಾಲ್ಮೂರು ಹಾಗೂ ಠಾಣಾ ಸಿಬ್ಬಂದಿಯವರು, ಸಾರ್ವಜನಿಕ ದ್ವಿಚಕ್ರ ವಾಹನ ಸವಾರರು ಭಾಗಿಯಾಗಿದ್ದರು.
ಪ್ರತಿ ಸರಿನೂ ನಾವು ಈ ಟೌನಲ್ಲಿ ಅಡ್ಡಾಡ್ಬೇಕಾದ್ರೆ ಸಾಹೇಬರು ಹೇಳಿ ಎಲ್ಲರನ್ನ ಕರೆಸಿ, ಇವತ್ತು ಅವರೇ ಇಲ್ಲಿಗೆ ಖುದ್ದಾಗಿ ಅವ್ರನ್ನ ಮಾಲೀಕರನ್ನ ಕರೆಸ್ಬಿಟ್ಟು ಇವತ್ತು ಇಲ್ಲೇ ಖರೀದಿ ಮಾಡಿ, ನಿಮ್ಮ ಜೀವಗಳು ಅವು ಚೆನ್ನಾಗಿರಲಿ, ಹಾಕೊಳ್ರಪ್ಪ ಪ್ರತಿಯೊಬ್ಬ ಮನುಷ್ಯರು ಅಂತೇಳಿ ನಮ್ಮ ಪೊಲೀಸ್ ಇಲಾಖೆಯಿಂದ ಈ ಹೆಲ್ಮೆಟನ್ನು ನಮಗೆ ಕಡಿಮೆ ಬೆಲೆಯಿಂದ ಕೊಡಿಸ್ಕೊಟ್ಟಿರ್ತಾರೆ.
మా అనంతపురం జిల్లా రాయదుర్గం మండలం రాయదుర్గం గ్రామ నివాసి నేను. నా వ్యక్తిగత పని నిమిత్తం ఇక్కడ హానగల్ పోతున్న మార్గ మధ్యంలో మొలకమూరు పోలీసు వారు ఆపి, ఇక్కడ హెల్మెట్ ధరిస్తే మీ యొక్క ప్రాణాలకి కాపాడుకుంటారని చెప్పి హెల్మెట్ ఇవ్వడం జరిగింది.
ಏಯ್, ನೀನು ಈ ಕಡೆ ಬಾತಗೆ.
ಅಣ್ಣ, ಏನ?